ಪುತ್ತೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ಮೇಲೆ ಹಲ್ಲೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿ ಮತ್ತೆ ಪುತ್ತೂರಿನಲ್ಲಿ ರಾತ್ರಿ ಪೊಲೀಸ್ ಠಾಣೆಯ ಮುಂದೆ ವೈದ್ಯರು ಮತ್ತು ಹಿಂದೂ ಸಂಘಟನೆಗಳ ಮುಖಂಡರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪುತ್ತೂರಿನಲ್ಲಿ ರಾತ್ರಿ ಮತ್ತೆ ಪೊಲೀಸ್ ಠಾಣೆಯ ಮುಂದೆ ವೈದ್ಯರು ಹಾಗೂ ಹಿಂದೂ ಸಂಘಟನೆಗಳ ಪ್ರತಿಭಟನೆ ನಡೆಸಿದ್ದು, ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿದ್ದಾರೆ. ನಿನ್ನೆ ಬೆಳಿಗ್ಗೆ ಪೊಲೀಸ್ ಠಾಣೆ ಮುಂಭಾಗ ಹಾಗೂ ಬಳಿಕ ಮುಖ್ಯ ರಸ್ತೆ ತಡೆದು ಪ್ರತಿಭಟಿಸಿದಂತಹ ವೈದ್ಯರು ಹಾಗೂ ಹಿಂದೂ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಆರೋಪಿ ಬಂಧನ ಮಾಡುವುದಾಗಿ ಪೊಲೀಸರು ಹಾಗೂ ಸ್ಥಳೀಯ ಶಾಸಕರು ಆಶ್ವಾಸನೆಯನ್ನ ನೀಡಿದ್ದಾರೆ. ಆದರೂ ಆರೋಪಿ ಬಂಧನಕ್ಕೆ ಪೊಲೀಸರು ಸಾಧ್ಯವಾಗದ ಕಾರಣ ನಿನ್ನೆ ರಾತ್ರಿ ಮತ್ತೆ ವೈದ್ಯರು ಹಾಗೂ ಹಿಂದೂ ಸಂಘಟನೆಗಳ ಮುಖಂಡರು ಪೊಲೀಸ್ ಠಾಣೆಯ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನಿಸಲು ಎಸ್ಪಿ ಆಗಮಿಸಿ ಮಾತುಕತೆಯನ್ನ ನಡೆಸಿದ್ದಾರೆ. ಹಾಗೆಯೇ ಪುತ್ತೂರು ತಾಲೂಕಿನ ವೈದ್ಯರ ಮುಷ್ಕರ ಮುಂದುವರೆದಿದ್ದು, ಹಲವು ವೈದ್ಯಕೀಯ ಸೇವೆ ಸ್ಥಗಿತಗೊಂಡಿದೆ. ಈ ನಡುವೆ ಮುಸ್ಲಿಂ ಒಕ್ಕೂಟದ ಪತ್ರಿಕಾಗೋಷ್ಠಿಗೆ ತೀವ್ರ ಅಸಮಾಧಾನ ಕೂಡ ವ್ಯಕ್ತಪಡಿಸಿದಂತಹ ವೈದ್ಯರು, ನಾವು ಯಾವುದೇ ಕೋಮಿನವರ ವಿರುದ್ಧ ಹೋರಾಟ ಮಾಡುವುದಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ನನ್ನ ಚಿಕಿತ್ಸೆ ಕೊರೊಂದು ತಪ್ಪಾದ ಏತ್ ಪತ್ರಕರ್ತರಿಗೆ ಹಾಕಿ ನಮ್ಗೆ ಇದು ಮಾಡ್ತಾರೆ ಪೇಪರ್.
ಭಾರತೀಯ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ನೆಲೆಯಲ್ಲಿ ನಾನು ಡಾಕ್ಟರ್ ಗಣೇಶ್ ಪ್ರಸಾದ್ ಮುದ್ರಾಜೆ. ಇವತ್ತು ಭಾಳ ನೋವಿನಿಂದ ನಾವು ಬೆಳಗಿನಿಂದ ನಮ್ಮ ಕರ್ತವ್ಯವನ್ನು ಏನು ಹೊರರೋಗಿ ವಿಭಾಗದಲ್ಲಿ ನಾವು ಸೇವೆ ಕೊಡ್ತಕ್ಕಂಥ ವಿಷಯ ಏನಿದೆ ಅದನ್ನು ನಾವು ಇವತ್ತು ಭಾಳ ನೋವಿನಿಂದ ಸ್ಥಗಿತಗೊಳಿಸಿದ್ದೇವೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂಥ ವಿಷಯ ಇದು. ಇನ್ನೂ ನಾಳೆ ಸಾಯಂಕಾಲವರೆಗೆ, ನಾಡಿದ್ದು ಸೋಮವಾರ ಬೆಳಗಿನವರೆಗೆ ಇದೇ ರೀತಿ ಮುಂದುವರಿತದೆ. ಕೇವಲ ಎಮರ್ಜೆನ್ಸಿ ಸೇವೆಗಳು ಮತ್ತು ಒಳರೋಗಿಗಳ ಸೇವೆಯನ್ನು ಮಾತ್ರ ನಾವು ಸೋಮವಾರ ಬೆಳಗಿನವರೆಗೆ ನಾವು ಮುಂದುವರಿಸುವರಿದ್ದೇವೆ. ಆದರೆ ಇದರ ಜೊತೆಗೆ ಈಗಾಗಲೇ ಇದು ಯಾಕೆ ಆಯಿತು, ಇದು ಯಾಕೆ ಈ ನಾಗರಿಕ ಸಮಾಜದಲ್ಲಿ ಆಗಬಾರ್ದು ಅಂತ ಹೇಳ್ತಕ್ಕಂಥದ್ದನ್ನು ವಿವರವಾಗಿ ನಮ್ಮ ಹಿರಿಯ ವೈದ್ಯರು ಡಾಕ್ಟರ್ ಶ್ರೀಪತಿಯವರು ನಿಮ್ಗೆ ಈಗಾಗಲೇ ಹೇಳಿದ್ದಾರೆ. ಕೆಲವೊಂದು ಸ್ಪಷ್ಟೀಕರಣಗಳನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಏನು ಹೋರಾಟ ಇದೆ, ಇದು ಮತೀಯವಾದ ಒಂದು ದೃಷ್ಟಿಕೋನವನ್ನು ಪಡೆದುಕೊಳ್ಳುವ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಇದು ಬಹಳ ದುರದೃಷ್ಟಕರ. ನಾವು ಯಾವತ್ತೂ IMA ಅವರು ಮತೀಯವಾಗಿ ಆಲೋಚನೆಯನ್ನು ಮಾಡದೆ ನಾವು ಎಲ್ಲ ಧರ್ಮದವರನ್ನು ಒಂದೇ ರೀತಿಯಲ್ಲಿ ನೋಡಿ ಎಲ್ಲರಿಗೂ ಕೂಡ ಒಂದು ವೈದ್ಯಕೀಯ ಧರ್ಮ ಏನಿದೆ ಅದರಂತೆ ಸೇವೆ ಮಾಡ್ತಕ್ಕಂತಹ ಒಂದು ಪ್ರತಿಜ್ಞೆಯನ್ನು ಪಡೆದುಕೊಂಡು ನಾವು ವೈದ್ಯಕೀಯ ಧರ್ಮವನ್ನು ನಾವು ಮಾಡುವಂಥವ್ರು. ಅಂಥ ದೃಷ್ಟಿಕೋನದಲ್ಲಿ ನಾವು ಕೆಲಸ ಮಾಡ್ತಿರಬೇಕಾದ್ರೆ ನಮ್ಮನ್ನು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ IMA ಹೆಸರನ್ನು ಎಳೆದು ತಂದು ಇವರು ಒಂದು ಸಂಘಟನೆಯ ಜೊತೆಗೆ ಸೇರಿಕೊಂಡು ಇಲ್ಲಿ ಒಂದು ಕೋಮು ಏನು ಗಲಭೆಯನ್ನು ಸೃಷ್ಟಿಸಲಿಕ್ಕೋಸ್ಕರ IMA ಅವರ ಸಂಘಟನೆಯ ಜೊತೆಗೆ ಸೇರಿಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದೆ ಅಂತ ಹೇಳ್ತಕ್ಕಂತಹ ಒಂದು ವಿಷಯವನ್ನು ಸಾರ್ವಜನಿಕರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿಸಲು ಪ್ರಯತ್ನ ಮಾಡಿದ್ದನ್ನು ನಾವು ಪತ್ರಿಕಾಗೋಷ್ಠಿಯಲ್ಲಿ ನಾವು ಗಮನಿಸಿದ್ದೇವೆ. ಸೊ ಇದನ್ನು ನಾವು IMA ಭಾರತೀಯ ವೈದ್ಯಕೀಯ ಸಂಘ ಕಟು ಶಬ್ದದಲ್ಲಿ ಖಂಡಿಸುತ್ತೇವೆ. ಯಾಕೆ ಅವರು ಒಂದು ವಿಷಯವನ್ನು ಹೇಳ್ತಾರೆ ಇದಕ್ಕೆ ಪೂರಕವಾಗಿ, ಕೆಲವು ವರ್ಷಗಳ ಹಿಂದೆ ಡಾಕ್ಟರ್ ಅರ್ಚನಾ ಕರಿಕಾಳ್ ಅವರಿಗೆ ಸಮಸ್ಯೆ ಆದಾಗ IMA ಏನು ಮಾಡಿತ್ತು? ಯಾಕೆಂತ ಹೇಳಿ IMA ಏನೂ ಮಾಡಲಿಲ್ಲ ಆವಾಗ. ಯಾಕೆಂದರೆ ಆವಾಗ ಬೇರೆ ಸಂಘಟನೆಯವರು ಅಥವಾ ಬೇರೆ ಧರ್ಮದವರು ಆ ಅರ್ಚನಾ ಕರಿಕಾಳರ ಮೇಲೆ ಏನು ಅವಮಾನ ಮಾಡಿದ ಕಾರಣ IMA ಸುಮ್ಮನೆ ಕೂತಿತ್ತು ಅಂತ ಹೇಳಿದರು. ಸರಿಯಾದ ಮಾಹಿತಿಯನ್ನು ಪಡೆದುಕೊಳ್ಳದೆ ಇವರು ಸಾರ್ವಜನಿಕರಲ್ಲಿ ತಪ್ಪು ಅಭಿಪ್ರಾಯವನ್ನು ಮೂಡಿಸಲಿಕ್ಕೋಸ್ಕರ ಏನು ಪರ್ಪಸ್ಫುಲಿ ಈ ರೀತಿಯ ತಪ್ಪು ಅಭಿಪ್ರಾಯನ ಅವರು ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸರಿಯಾದ ಮಾಹಿತಿ ಸಾರ್ವಜನಿಕ ಕೊಡ್ತಕ್ಕಂಥದ್ದು IMA ಮೂಲ ಉದ್ದೇಶ. ಯಾಕೆಂದರೆ ನಮ್ಮ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಅರ್ಚನಾ ಕರಿಕಾಳರ ಸಂದರ್ಭದಲ್ಲಿ ಕೂಡ ಭಾರತೀಯ ವೈದ್ಯಕೀಯ ಸಂಘ ಕಟು ಶಬ್ದದಲ್ಲಿ ಅದನ್ನು ಖಂಡಿಸಿತ್ತು. ಮತ್ತು ಪೊಲೀಸ್ ಇಲಾಖೆಗೆ ನಾವು ದೂರು ಕೊಟ್ಟಿದ್ದೆವು. ಮತ್ತು ಅದು FIR ಆಗಿ ಕೂಡ ಆಗಿತ್ತು. ಅದರ ಜೊತೆಗೆ ಆ ಕೋರ್ಟ್ ಕೇಸನ್ನು ಹೈಕೋರ್ಟ್ವರೆಗೆ ನಾವು ತಗೊಂಡು ಹೋಗಿದ್ದೀವಿ. IMA ತುಂಬ ಕಠಿಣವಾಗಿ ಅಲ್ಲಿ ಯಾವುದೇ ಧರ್ಮವನ್ನು ನೋಡದೆ ಯಾರು ಕಲ್ಪಿಸಿದ್ದಾರೆ ಅವರ ಧರ್ಮವನ್ನು ನೋಡದೆ ನಾವು ಹೋರಾಟ ಮಾಡಿದ್ದೆವು. ಅದೇ ರೀತಿ ಈಗ ಇನ್ನೊಂದು ಧರ್ಮದವರು ಮಾಡಿದ್ದಾರೆ ಅಂತ ಹೇಳಿ ಅದಕ್ಕೆ ಒಂದು ನ್ಯಾಯ ಇದಕ್ಕೊಂದು ನ್ಯಾಯ ಅಂತ ಹೇಳ್ತಕ್ಕಂಥದ್ದು ನಾವು ಮಾಡ್ತಾ ಇಲ್ಲ. ನಮ್ಮ ಒಂದೇ ಒಂದು ಉದ್ದೇಶ, ಡಾಕ್ಟರ್ ಶ್ರೀಪತಿ ಅವರು ಹೇಳಿದಾಗೆ, ನಮಗೆ ನಮ್ಮ ಚೇಂಬರಿನಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಏನು ಜಾಗ ಇದೆ ಅಲ್ಲಿ ನಮಗೆ ನಮ್ಮನ್ನು ರೋಗಿಗಳು ಗೌರವಯುತವಾಗಿ ನೋಡಬೇಕು. ನಮಗೆ ಯಾವುದೇ ರೀತಿಯ ತೊಂದರೆಯನ್ನು ಮಾಡಬಾರ್ದು. ನಮ್ಮ ಕೈ ಕಾಲುಗಳನ್ನು ಕಟ್ಟಿ ಹಾಕಿ ಧಮಕಿ ಹಾಕಿ ನಮ್ಮ ಹತ್ರ ಟ್ರೀಟ್ಮೆಂಟ್ ಕೊಟ್ಟು ತಗೊಂಡು ಹೋಗಲಿಕ್ಕೆ ಸಾಧ್ಯ ಆಗುವಂಥ ವಿಷಯ ಅಲ್ಲ. ನಮಗೂ ಕೂಡ ಒಂದು ಮಾನಸಿಕವಾಗಿ ನೆಮ್ಮದಿಯಲ್ಲಿ ನಮ್ಮ ಕರ್ತವ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಇಲ್ಲಿ ಧರ್ಮವನ್ನು ತರಬೇಡಿ. ಇಲ್ಲಿ ಕೇವಲ ಏನು ವಸುದೈವ ಕುಟುಂಬಕಂ ಅಂತ ಹೇಳ್ತಕ್ಕಂಥದ್ದನ್ನು ಪ್ರತಿಯೊಬ್ಬರು ಎಲ್ಲರೂ ಒಂದೇ ಅಂತ ಹೇಳ್ತಕ್ಕಂತಹ ಪ್ರತಿಜ್ಞೆಯನ್ನು ತೆಗೆದುಕೊಂಡಂತಹ ವೈದ್ಯರು ನಾವಿದ್ದೇವೆ. ಅದಕ್ಕೆ ಬದ್ಧರಾಗಿರ್ತಕ್ಕಂಥ IMA ಸದಸ್ಯರು ನಾವಿದ್ದೇವೆ. ಇಲ್ಲಿ ಮತೀಯ ಭಾವನೆಗಳನ್ನು ಉಂಟು ಮಾಡಿ ಧರ್ಮವನ್ನು ಎಳೆದು ತಂದು ಇಲ್ಲಿ ನೀವು ದಯವಿಟ್ಟು ಆ ಭಾರತೀಯ ವೈದ್ಯಕೀಯ ಸಂಘ ಈ ಥರ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ದಯವಿಟ್ಟು ಹೇಳಬೇಡಿ. ನಾವು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಏನಂತ ಹೇಳಿದರೆ, ಆ ಯಾರು ನಮಗೆ ಅನ್ಯಾಯ ಮಾಡಿದರೆ ಆ ಧರ್ಮದವರು ಕೂಡ ನಮಗೆ ಸಪೋರ್ಟ್ ಮಾಡಲಿ ಅಥವಾ ಬೇರೆ ಧರ್ಮದವರು ಸಪೋರ್ಟ್ ಮಾಡಲಿ, ಎಲ್ಲರ ಸಪೋರ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ನಾವು ಇಲ್ಲಿ ಅವ್ರು ಬರಬೇಡಿ ಇವ್ರು ಬರಬೇಡಿ ಅಂತ ಹೇಳ್ತಿಲ್ಲ. ನಮ್ಮ ಒಂದು ಹೋರಾಟಕ್ಕೆ ಪೂರಕವಾಗಿ ಇವತ್ತು ಒಂದು ರೀತಿ ಒಂದು ಕೆಲವು ಸಂಘಟನೆಗಳು ಕೆಲವು ಪಕ್ಷದವರು ಅವರಾಗಿ ಬಂದಿದ್ದಾರೆ. ಅದನ್ನು ನಾವು ಹೃತ್ಪೂರ್ವಕವಾಗಿ ನಾವು ಸ್ವೀಕರಿಸ್ತೇವೆ. ನಾವು ಅವರನ್ನು ಬನ್ನಿ ನೀವು ಬನ್ನಿ ಅಂತ ನಾವು ಕೇಳಿದ್ದಲ್ಲ, ಅವರಿಗೆ ಅವರ ಗಮನಕ್ಕೆ ಬಂದಿದೆ ಈ ರೀತಿಯಾದ ಒಂದು ಇದು ಅನ್ಯಾಯ ನಾಗರಿಕ ಸಮಾಜದಲ್ಲಿ ವೈದ್ಯರಿಗೆ ಆಗಬಾರ್ದು. ಇದನ್ನು ಗಮನದಲ್ಲಿಟ್ಕೊಂಡು ಆ ಸಂಘಟನೆಯವರು ಇವತ್ತು ನಮಗೆ ಸಪೋರ್ಟ್ ಆಗಿ ಅವರು ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಅವರ ಅಭಿನಂದನೆಯನ್ನು ನಾವು ಸಲ್ಲಿಸ್ತೇವೆ. ನಾಳೆ ದಿವಸ ಈ ಒಂದು ನಮಗೆ ಯಾರು ತೊಂದರೆ ಮಾಡಿದ್ದಾರೆ ಅವರ ಧರ್ಮದವರು ಬಂದು ನಮಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ಕೂಡ ಹೃದಯಪೂರ್ವಕವಾಗಿ ನಾವು ಸ್ವೀಕರಿಸ್ತೇವೆ. ಇದರ ಹೊರತಾಗಿ ಭಾರತೀಯ ವೈದ್ಯಕೀಯ ಸಂಘ ಕೋಮು ಭಾವನೆಯನ್ನು ಬೀಸ್ತಾ ಇದೆ. ಇದು ಒಂದು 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 ಧರ್ಮದವರ ವಿರುದ್ಧವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸಂಸ್ಥೆ. ಈ ರೀತಿಯಾದಂಥ ತಪ್ಪು ಭಾವನೆಗಳನ್ನು ಬಿಂಬಿಸಿ ಭಾರತೀಯ ವೈದ್ಯಕೀಯ ಸಂಘವನ್ನು ಕೀಳ ಮಟ್ಟದಲ್ಲಿ ನೋಡ್ತಕ್ಕಂಥದ್ದು ಇರ್ಬೋದು ಅಥವಾ ಬೇರೆ ರೀತಿಯಲ್ಲಿ ಅಲ್ಲಿ ನೋಡ್ತಕ್ಕಂಥ ವಿಚಾರಗಳನ್ನು ದಯವಿಟ್ಟು ಮಾಡಬಾರ್ದು. ಇದು ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕಾದ್ರೆ ದಾಖಲೆಗಳನ್ನು ಇಟ್ಟುಕೊಂಡು ಸರಿಯಾದ ಮಾಹಿತಿಯನ್ನು ಇಟ್ಟುಕೊಂಡು ಮಾತನಾಡಿದರೆ ಅದಕ್ಕೆ ಗೌರವ ಇರ್ತದೆ. ಈ ರೀತಿ ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ನಮ್ಮ ಮೇಲೆ ಹಾನಿ ಮಾಡಿದಲ್ಲಿ ಅದು ನಾವು ಕೂಡ ಮುಂದಿನ ದಿನಗಳಲ್ಲಿ ಕಾನೂನು ಈ ಬಗ್ಗೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘವನ್ನು ಏನು ನಮ್ಮ ಒಂದು ಘನತೆಯನ್ನು ಹಾಳು ಮಾಡಿದ್ದಕ್ಕೆ ಕಾನೂನು ಕ್ರಮವನ್ನು ಕೂಡ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಸೃಷ್ಟಿ ಆಗಬಹುದು ಅಂತ ಹೇಳ್ತಾ, ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳನ್ನು ನಾವು ಕೇಳ್ಕೊಳ್ತಾ ಇರೋದು, ನಮ್ಮ ಈ ನೈತಿಕ ಹೋರಾಟಕ್ಕೆ ಒಬ್ಬರು ಮಹಿಳಾ ವೈದ್ಯೆ, ಒಬ್ಬರು ಸರ್ಕಾರಿ ವೈದ್ಯೆ, ಇವರಿಗೆ ಅನ್ಯಾಯ ಆಗಿದೆ, ಇವರ ಮನಸ್ಸಿಗೆ ನೋವಾಗಿದೆ, ಅಂಥವರನ್ನು ಆ ನೋವಿಗೆ ಮಾತ್ರ ಸ್ಪಂದಿಸಿ ನಾವು ಭಾರತೀಯ ವೈದ್ಯಕೀಯ ಸಂಘ ಕೆಲಸ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಆ ಘಟನೆ ಆಗಬಾರ್ದು ಅಂತ ಹೇಳಿ. ಸೊ ಅದಕ್ಕೆ ಎಲ್ಲ ಪುತ್ತೂರಿನ ಎಲ್ಲ ನಾಗರಿಕ ಜನತೆಗೆ ನಾವು ಕೇಳಿಕೊಳ್ತಾ ಇರೋದು, ನೀವೆಲ್ಲರೂ ಕೂಡ ಧರ್ಮವನ್ನು ಬಿಟ್ಟು ಕೇವಲ ವೈದ್ಯಕೀಯ ಧರ್ಮದ ಬಗ್ಗೆ ಗಮನ ಕೊಡ್ತಾ ನಮಗೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕಳಕಳಿಯಿಂದ ನಾನು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಇವತ್ತು
ಅದನ್ನೇ ಹೇಳಿಸ್ತೀನಿ, ನಾಡಿದ್ದು ಸೋಮವಾರ ಬೆಳಿಗ್ಗೆವರೆಗೆ
ಅಲ್ಲಲ್ಲ, ಧರಣಿ ಮುಗೀತದ ಅಲ್ಲ ಧರಣಿ ಮುಂದುವರಿತದ?
ಈಗ ಮುಗೀತದಲ್ಲ.
ಇಲ್ಲ, ನಾವು ಈಗಾಗಲೇ ಇಲ್ಲಿ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಲಿಕ್ಕೆ ನಾವು ಇಲ್ಲಿ ಸೇರಿದಾಗ ದಕ್ಷಿಣ ಕನ್ನಡದ SP ಅವರು ನಮಗೆ ಭರವಸೆಯನ್ನು ನೀಡಿದ್ದಾರೆ. ನಮ್ಮ ಮೇಲೆ ನೀವು ವಿಶ್ವಾಸವನ್ನು ಇಟ್ಕೊಳ್ಳಿ, ನಾವು ಈಗಾಗಲೇ 3-4 ಟೀಮನ್ನು ಮಾಡಿ ನಾನು ಈ ಪುತ್ತೂರು ನಗರ ಠಾಣಾಧಿಕಾರಿಗೆ ಹಾಗೆ ಇನ್ನಿತರ ಇದಕ್ಕೆ ಸಂಬಂಧಪಟ್ಟ ಟೀಮಿಗೆ ನಾವು ಡೈರೆಕ್ಷನ್ ಕೊಟ್ಟಿದ್ದೇವೆ. ಕಲ್ಪ್ರಿಟನ್ನು ಹಿಡೀಲಿಕ್ಕೆ ಆದಷ್ಟು ಬೇಗ ಹಿಡೀಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಮ್ಮ ಮಾತನ್ನು ಕೇಳಿ ಹೀಗೆ ಪೊಲೀಸ್ ಠಾಣೆಯಲ್ಲಿ ನೀವು ಪೊಲೀಸರಿಗೆ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂತ ಹೇಳಿದ್ದಕ್ಕೆ ಅವರ ಮಾತಿಗೆ ಗೌರವ ಕೊಟ್ಟು ನಾವು ಇಲ್ಲಿಂದ ತೆರಳ್ತಾ ಇದ್ದೇವೆ. ಆದರೆ ನಮ್ಮ ಧರಣಿ ಏನು ಮಾಡ್ತೇವೆ ಅಂತ ಹೇಳ್ತಕ್ಕಂಥ ನಮ್ಮ ಯೋಚನೆ ಇದೆ. ಅವರನ್ನು ಏನು ಕಲ್ಪ್ರಿಟನ್ನು ಏನು ಯಾರು ಅಪರಾಧಿಯನ್ನು ಹಿಡಿಯುವವರೆಗೆ ನಮ್ಮ ಧರಣಿಯನ್ನು ನಾವು ಮಾಡ್ತೇವೆ. ಅದನ್ನು ಸರ್ಕಾರಿ ಆಸ್ಪತ್ರೆಯ ಒಂದು ಜಾಗದಲ್ಲಿ ಅನ್ಯಾಯ ಆಗಿರೋದ್ರಿಂದ ಅಲ್ಲಿ ನಾವು ಧರಣಿಯನ್ನು ಮುಂದುವರಿಸಬೇಕು ಅಂತ ಹೇಳ್ತಕ್ಕಂಥ ಯೋಚನೆಯನ್ನು ನಾವು ಮಾಡಿದ್ದೇವೆ.
ಎಲ್ಲ ಒಂದು ಕಡೆ ಅರೆಸ್ಟ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳೋ ಮಾತು ಬಂತು, ಹೌದಾ? ಈಗ
ಇಲ್ಲ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಏನು ಹೇಳಿದರು ಅಂತ ಹೇಳಿದರೆ, ಕಾನೂನಿನಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅದನ್ನು ನಾವು ಖಂಡಿತ ಮಾಡ್ತೇವೆ. ಅಪರಾಧಿಯನ್ನು ರಕ್ಷಿಸುವ ಯಾವುದೇ ಉದ್ದೇಶ ನಮಗೆ ಪೊಲೀಸ್ ಇಲಾಖೆಗಿಲ್ಲ. ದಯವಿಟ್ಟು ನಮ್ಮ ಮಾತುಗೆ ಅರ್ಥ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ. ಅವರ ಮಾತನ್ನು ನಾನು ಗೌರವಿಸ್ತೇನೆ. ಈ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಾನು ಚರ್ಚಿಸಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ನಮಗೆ ಅಸಮಾಧಾನ ಇದೆ. ಅದನ್ನು ಅವರು ಯಾರು ಅಪರಾಧಿಯನ್ನು ಬಂಧಿಸಿ ಚಾರ್ಜ್ ಶೀಟ್ ಹಾಕಿ ಯಾರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಸ್ಪಷ್ಟಪಡಿಸ್ತೇವೆ.
ಈಗ ಇದು ನೀವು ಧರಣಿ ಮುಂದುವರಿಸುವುದು ಸರಿ, ಆದರೆ ಚಿಕಿತ್ಸೆ ನೀಡದಿರುವುದರಿಂದ ಬಹಳಷ್ಟು, ಅಂದರೆ ಒಬ್ಬರಿಂದ ಅನ್ಯಾಯ ಆದರೆ ಬಹಳಷ್ಟು ಜನರಿಗೆ, ರೋಗಿಗಳಿಗೆ ಚಿಕಿತ್ಸೆ ಸಿಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅನ್ನುವಂಥ ಮಾತು ಸಾರ್ವಜನಿಕ.
ಸೊ ಅದಕ್ಕೋಸ್ಕರನೇ ನೋಡಿ, ನಾನು ಈಗಾಗಲೇ ಹೇಳಿದೆ, ನಮ್ಮ ಕೈಗಳನ್ನು ಕಟ್ಟಿ ಹಾಕಿ ನಮಗೆ ಅಗೌರವ ಆಗಿದ್ದಾಗಲೂ ಕೂಡ ನಾವು ಕೆಲಸ ಮಾಡಬೇಕು ಅಂತ ಹೇಳಲಿಕ್ಕೆ ನಾವು ಜೀತದಾಳುಗಳು ಅಲ್ಲ. ನಮಗೂ ಒಂದು ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿ ಘನತೆ ಅಂತ ಇದೆ. ನಾವೊಂದು ನಮ್ಮ ಕೆಲಸ ಮಾಡುವಾಗ ನಮ್ಮ ಮನಸ್ಸು ಹಗುರಾಗಿರಬೇಕು. ನನ್ನ ಮನಸ್ಸು ಸರಿ ಇಲ್ಲ, ನನ್ನ ಮನಸ್ಸು ಸರಿ ಇಲ್ಲದಿರೋ ನಾನು ಪೇಷಂಟನ್ನು ಹೇಗೆ ನೋಡಬೇಕು? ಸೊ ಹಾಗಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಲಿಕ್ಕೆ ಮತ್ತು ವ್ಯವಸ್ಥೆಯ ವಿರುದ್ಧ ನಾವು ಪ್ರತಿಭಟನೆ ಪ್ರಜಾಪ್ರಭುತ್ವದಲ್ಲಿ ನಮಗೆ ಇರ್ತಕ್ಕಂಥ ಮೂಲಭೂತವಾದ ಒಂದು ಹಕ್ಕನ್ನು ತೋರಿಸುತ್ತಾ ನಮ್ಮ ಒಂದು ಅಸಮಾಧಾನ ವ್ಯಕ್ತಪಡಿಸಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗಿದ್ದೂ ಕೂಡ ನಾವು ಎಮರ್ಜೆನ್ಸಿ ಏನು ಟ್ರೀಟ್ಮೆಂಟ್ ಇದೆ ಅದನ್ನು ನಾವು ಮಾಡ್ತಾ ಇದ್ದೇವೆ. ಒಳರೋಗಿಗಳನ್ನು ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ. ಯಾವುದೇ ಪೇಷಂಟ್ಗೆ ತೊಂದರೆ, ರೋಗಿಗೆ ತೊಂದರೆ ಆಗದಾಗೆ ನಾವು ನಮ್ಮ ಒಂದು ಪ್ರತಿಭಟನೆಯ ರೂಪುರೇಷೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೇವೆ.
President of Puttur Hospital Association. ನಮ್ಮ ಏನು ದುರ್ಘಟನೆ ನಡೀತು ನಿನ್ನೆ ತಾನೇ, ನಮ್ಮ ಡಾಕ್ಟರ್ ಆಶಾ ಪುತ್ತೂರಾಯವರು ಅವರು ಕರ್ತವ್ಯದಲ್ಲಿರುವಾಗ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಫೀಸರ್ ಆಗಿ ಒಂದು ವಾರ್ಡಿನಲ್ಲಿ ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸ್ ಮಾಡುವಾಗ ಅವರ ಒಂದು ಪೇಷಂಟಿನ ಅಟೆಂಡರ್ಸ್ ಒಂದು ಪೇಷಂಟ್ ಕಾಟ್ ಮೇಲೆ ಕೂತಿದ್ದು. ಅದರ ಒಂದು ಕ್ರಮ ಹೇಗಾದರೆ, ನಾವು ಎಕ್ಸಾಮಿನೇಷನ್ ಮಾಡುವಾಗ ಒಂದು ಪ್ರತಿಯೊಂದು ವಾರ್ಡರಲ್ಲಿ ಆ ಅಟೆಂಡರ್ಸ್ನ ಹೊರಗೆ ಕಳಿಸಿ ನಮಗೆ ಒಂದು ಪರೀಕ್ಷೆಗೆ ಅನುಕೂಲವಾಗಿ ಮತ್ತು ಅವರಿಗೆ ಒಂದು ಡಯಾಗ್ನೋಸಿಸ್ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳುವ ಹಾಗೆ ಎಲ್ಲ ಅಟೆಂಡರ್ಸನ್ನು ಹೊರಗೆ ಕಳಿಸೋ ಕ್ರಮ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ಇದೆ. ಈ ಒಂದು ನಿಯಮದ ಪ್ರಕಾರ ಅವರು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸಲ್ಲಿ ಹೋಗುವಾಗ ಈ ಅಟೆಂಡರ್ಸ್ ಇರೋದರಿಂದ ಅವ್ರನ್ನ ಅಲ್ಲಿಂದ ಹೊರಗೆ ಹೋಗ್ಲಿಕ್ಕೆ ಹೇಳಿದಾಗ ಅವರು ಅವಾಚ್ಯ ಶಬ್ದಗಳಿಂದ ಎಂದು ಅದು ವೈದ್ಯಾಧಿಕಾರಿ ಡಾಕ್ಟರ್ ಆಶಾ ಪುತ್ತೂರಾಯರ ಬಗ್ಗೆ ಅವಾಚ್ಯ ಶಬ್ದ ಮಾಡಿ ನಿಂದಿಸಿ ಅವರಿಗೆ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಬಹಳ ಖಂಡನೀಯ ವಿಷಯ. ಆ ವಿಷಯವನ್ನು ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೆ. ಯಾಕಂದರೆ ಇದು ಇತ್ತೀಚಿನ ದಿನಗಳಲ್ಲಿ ವೈದ್ಯೋ ನಾರಾಯಣ ಹರಿ ಅನ್ನುವಂಥದ್ದು ನಾವು ಏನು 40 ವರ್ಷಗಳ ಮೊದಲು ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡುವಾಗ ಏನಿತ್ತು ಅದು ಬರೀ ಭಾಷಣದಲ್ಲಿ ಮಾತ್ರ ಆಗಿದೆ. ಇಂಥ ಎಪಿಸೋಡ್ಸನ್ನು ನಾವು ಪದೇ ಪದೇ ಅನುಭವಿಸ್ತಾ ಇದ್ದೇವೆ. ಸಾಮಾನ್ಯವಾಗಿ ವ್ಯವಸ್ಥೆ ಏನಂದರೆ, ಒಂದು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸಲ್ಲಿ ಒಬ್ಬರ ಒಂದು ಅಟೆಂಡರ್ಸ್ನ ಹೊರಗೆ ಕೂತ್ಕೊಂಡಾಗ ಅದನ್ನು ಅವರು ಪೇಷಂಟ್ಸ್ ಅಟೆಂಡರ್ಸ್ ಅಸಾಲ್ಟ್ ಮಾಡ್ಲಿಕ್ಕೆ ಬಂದರೆ ಈ ಅನ್ಎಕ್ಸ್ಪೆಕ್ಟೆಡ್ ಡೆತ್ಸ್ ಅನ್ನುವಂಥದ್ದು ಹಾಗೂ ಅನ್ಎಕ್ಸ್ಪೆಕ್ಟೆಡ್ ಟ್ರೀಟ್ಮೆಂಟ್ ಫೇಲ್ಯೂರ್ ಆಗುವಂಥದ್ದು ಆಸ್ಪತ್ರೆಗಳಲ್ಲಿ ಸರ್ವೇ ಸಾಮಾನ್ಯ ಆಗ್ತಾ ಇರ್ತದೆ. ಅದು ಒಂದು ಹ್ಯೂಮನ್ ನೇಚರ್. ಈಗ ನಾವು ಏನು ಡಯಾಗ್ನೋಸಿಸ್ ಮಾಡಿದ್ದೇವೆ, ಅವರಿಗೆ ಒಂದು ಮೆಡಿಕಲ್ ಎಮರ್ಜೆನ್ಸಿ ಮಾಡಿದ್ದೇವೆ, ನಾವು ಎಣಿಸದೇ ಇರುವ ಒಂದು ಡೆವಲಪ್ಮೆಂಟ್ ಆಗ್ತದೆ, ಸಡನ್ ಪೇಷಂಟ್ ಡೆತ್ ಆಗ್ತಾರೆ ಅಥವಾ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗ್ತದೆ. ಇಂಥ ವಿಷಯದಲ್ಲಿ ಪೇಷಂಟನ್ನ ಮರ್ಡರ್, ಡಾಕ್ಟರ್ನ ಮರ್ಡರ್ ಮಾಡುವ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಒಂದೇ ಒಂದು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸಲ್ಲಿ ಹೀಗೆ ಮಾಡಿದರೆ ಇಂಥ ಒಂದು ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ಸಲ್ಲಿ ನಾವು ಪೇಷಂಟ್ಸ್ ಅಟೆಂಡರ್ಸ್ ನಮಗೆ ಏನು ಬೇಕಾದರೂ ಮಾಡ್ಬೋದು. ಇಂಥ ಒಂದು ಅವಘಟನೆ, ಒಂದು ದುರ್ಘಟನೆಗಳು ಇಲ್ಲಿಗೆ ಸ್ಟಾಪ್ ಆಗಬೇಕು.
ಯಾಕಂದರೆ ಈ ಒಂದು ಮೆಡಿಕಲ್ ಕಾಲೇಜ್ನಲ್ಲಿ, ನಮ್ಮ ಕಾರ್ಪೊರೇಟ್ ಹಾಸ್ಪಿಟಲ್ಲಿ ನಾವು ಏನು ಇದು ಸಿಸ್ಟಮ್ ಇದೆ, ಅದನ್ನು ಆ್ಯಕ್ಚುಲ್ ಆಗಿ ಫಾಲೋ ಮಾಡಲಿಕ್ಕೆ ಆಗ್ತದೆ. ಈ ರೂರಲ್ ಹಾಸ್ಪಿಟಲ್, ರೂರಲ್ ಸೆಟಪ್ನಲ್ಲಿ, ಸಣ್ಣ ಸಣ್ಣ ಹಾಸ್ಪಿಟಲ್ಗಳಲ್ಲಿ ಮತ್ತು ವೈದ್ಯರು ಇಂಡಿಪೆಂಡೆಂಟಾಗಿ ಕೆಲಸ ಮಾಡುವಾಗ ಇಂಥ ದುರ್ಘಟನೆಯಲ್ಲಿ ಅವರಿಗೆ ಒಂದು ಡಿಸ್ಕರೇಜ್ ಆಗ್ತದೆ. ಅವರ ಮುಂದಿನ ಇದು ಅಲ್ಟಿಮೇಟ್ಲಿ ಎಫೆಕ್ಟ್ ಆಗುವಂಥದ್ದು ಸಾರ್ವಜನಿಕರಿಗೆ. ಯಾಕಂದರೆ ಕ್ವಾಲಿಟಿ ಟ್ರೀಟ್ಮೆಂಟ್ ಎಫೆಕ್ಟ್ ಆಗ್ತದೆ. ಯೂಸಲಿ ನಾವು ಡಿಫೆನ್ಸಿವ್ ಟ್ರೀಟ್ಮೆಂಟಿಗೆ ಹೋಗ್ತೇವೆ. ನಿಮಗೆ ಅಕಸ್ಮಾತ್ ಇವರು ಏನು ಇನ್ನು ಟೆನ್ಷನ್ ಮಾಡ್ತಾರೆ, ಇನ್ನು ಉಪದ್ರ ಮಾಡ್ತಾರೆ ಅಂತ ಹೇಳಿ ಅವನು ಅನ್ನೆಸರಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ. ಸೊ ಇಂಥ ಪರಿಸ್ಥಿತಿಗಳು ಬಂದು ಸಣ್ಣ ಸಣ್ಣ ಆಸ್ಪತ್ರೆಗಳು ಕ್ಲೋಸರ್ ಆಗುವ ಪರಿಸ್ಥಿತಿ ಬರ್ತದೆ. ಇಂಥ ಆವಾಗ.